ಸಿದ್ದರಾಮಯ್ಯನ ಸೊಕ್ಕು ಮುರಿಬೇಕು ಸಿದ್ದರಾಮಯ್ಯನ ಗರ್ವಭಂಗ ಮಾಡಬೇಕು ಸೊಕ್ಕು ಮುರಿಬೇಕು ಗರ್ವಭಂಗ ಮಾಡಬೇಕು ನನ್ನ ಕಾಂಗ್ರೆಸ್ನ ಕಿತ್ತೊಗಿರಿ ಕಾಂಗ್ರೆಸ್ಸಿನ ಅಧಿಕಾರದಿಂದ ತೆಗೆಯದೇ ನನ್ನ ಜೀವನದ ಉದ್ದೇಶ ಸಿ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ನನಗವ್ರ ಬಗ್ಗೆ ಪಾಪ ಮಾಜಿ ಪ್ರಧಾನಮಂತ್ರಿಗಳು ಈ ಥರ ನನ್ನ ಮೇಲೆ ಎಲ್ಲ ಆರೋಪ ಮಾಡಿದ್ರಲ್ಲ ಅನ್ನೋದು ಸ್ವಲ್ಪ ಬೇಸರ ಆಗಿದೆ ಬೇಸರ ಆಗಿದೆ ಸುಳ್ಳು ಆರೋಪಗಳು ಮಾಡಿದ್ರು ಮಾಜಿ ಪ್ರಧಾನಿ ಮಂತ್ರಿ ಆಗಿದ್ದವು ಮಾಜಿ ಮುಖ್ಯಮಂತ್ರಿ ಆಗಿದ್ದವು ಮತ್ತೆ ನಾನು ಅವ್ರ ಜೊತೆ ಬಹಳ ವರ್ಷ ಇದ್ದವನು ಗೊತ್ತಿದ್ದು ಗೊತ್ತಿದ್ದು ಸಿದ್ದರಾಮಯ್ಯನಿಗೆ ಅಹಂಕಾರ ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ತೀನಿ ಸೊಕ್ಕ ಮುರಿತೀನಿ ನಾನು ಅಧಿಕಾರದಲ್ಲಿದ್ರೂ ಒಂದೇ ತರ ಇರ್ತೀನಿ ಅಧಿಕಾರ ಇಲ್ಲೋದ್ರು ಒಂದೇ ತರ ಮತ್ತೆ ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದಿಲ್ಲ ನಾನು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೇನೆ ಎರಡು ಸಾರಿ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿದ್ದೇನೆ ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ ನಾನು ಮಂತ್ರಿಯಾಗಿ ನಲವತ್ತು ವರ್ಷದ ಮೇಲಾಯಿತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಸೆರಿಕಲ್ಚರ್ ಮಿನಿಸ್ಟರ್ ಆಗಿ ರಾಮಕೃಷ್ಣ ಹೆಗ್ಡಿ ಅವರು ಮಂತ್ರಿ ಮಾಡಿದರು ನನಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳು ನಲವತ್ತು ವರ್ಷದ ಮೇಲಾಗಿದೆ ಯಾವತ್ತೂ ಕೂಡ ದುರಂಕಾರದಿಂದ ನಡ್ಕೊಂಡಿಲ್ಲ ಯಾವತ್ತೂ ಕೂಡ ಸೊಪ್ಪನಿಂದ ನಡ್ಕೊಂಡಿಲ್ಲ ಯಾವತ್ತೂ ಕೂಡ ಗರ್ವದಿಂದ ನಡ್ಕೊಂಡಿಲ್ಲ ಅಧಿಕಾರ ಜನ ಕೊಡೋದು ಜನ ಕೊಟ್ರೆ ನಾವು ಇಲ್ಲಿ ಕೂತಿರ್ತೀವಿ ಜನ ಕೊಡಕ್ಕಿಲ್ಲ ಅಂತಂದ್ರೆ ಅಧಿಕಾರದಿಂದ ಕುರ್ಚಿಯಿಂದ ಕೆಳ ಕಿಳಿತೀವಿ ಆಮೇಲೆ ಅಳೋದು ಅಂತ ಎಲ್ಲ ಅಭ್ಯಾಸ ಮಾಡ್ಕೋಬಿಟ್ಟವ್ರ ದೇವೇಗೌಡ ದೇವೇಗೌಡನ ಮಗ ಅವ್ರ ಮೊಮ್ಮಗ ನೋಡ್ದೆಲ್ಲ ಹೇಳಕ್ಕಾಗಲ್ಲ ನಾನು ಹೇಳೋದು ಹೃದಯ ಇರೋರಿಗೆ ಬರ್ತದೆ ಹಾಗಾದ್ರೆ ಆಸನದಲ್ಲಿ ಗಲಾಟೆ ಆಯ್ತಲ್ಲಪ್ಪ ಈಗ ಪ್ರಜ್ವಲ್ ರೇವಣ್ಣ ಜೈಲು ಹೋದ್ಮೇಲೆ ಅಲ್ಲಿ ಹೆಣ್ಮಕ್ಳೆಲ್ಲ ಕಣ್ಣೀರು ಹಾಕೋದಿಲ್ಲ ಆಗ ಹೃದಯ ಕರಗ हं पुढे करगेन इलवा